ಗ್ರಾಮ ಪಂಚಾಯಿತಿಗೆ ದಿನದ ಗೇಟ್ ಟೆಂಡರ್ ಮೂಲಕ ಪಡೆದಿರುವ ವ್ಯಕ್ತಿಗೆ ಹಣ ಪಡೆದು ಬಿಲ್ ನೀಡದೆ ಸತಾಯಿಸುತ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷದ ದಿನದ ಗೇಟ್ ಟೆಂಡರ್ ಪ್ರಕ್ರಿಯೆಯನ್ನು ಫೆಬ್ರವರಿ ತಿಂಗಳಿನಲ್ಲಿ ಮಾಡಲಾಗಿದ್ದು, ದಿನದ ಗೇಟ್ 3,10,000 ರೂಪಾಯಿಗಳಿಗೆ ಗೌನಿಪಲ್ಲಿ ಗ್ರಾಮದ ಶ್ರೀನಿವಾಸ್ ಜಿಕೆ ಬಿನ್ ಕಿಟ್ಟಣ್ಣ ಎಂಬ ವ್ಯಕ್ತಿ ಟೆಂಡರ್ ಪಡೆದಿದ್ದು 3 ಲಕ್ಷ ಹಣ ಪಾವತಿ ಮಾಡಿದ್ದೇವೆ. ಹಣ ಪಾವತಿ ಮಾಡಿ ಸುಮಾರು 6 ತಿಂಗಳು ಕಳೆದಿದ್ದರೂ ಇದುವರೆಗೂ ನಾವು ಹಣ ಪಾವತಿ ಮಾಡಿರೋದಕ್ಕೆ ಬಿಲ್ ನೀಡಿಲ್ಲವೆಂದು ಶ್ರೀನಿವಾಸ್ ಆರೋಪಿಸಿದ್ದಾರೆ. ಇದೇ ವಿಚಾರವಾಗಿ ಶ್ರೀನಿವಾಸ್ರವರ ಮಗ ವೆಂಕಟೇಶ್ ಮಾತನಾಡಿ, ನಾವು ನಮ್ಮ ತಾತನ ಕಾಲದಿಂದಲೂ ದಿನದ ಗೇಟ್ ಟೆಂಡರ್ ಪಡೆದಿದ್ದೇವೆ. ಈ ವರ್ಷ ಅದೇ ರೀತಿಯಾಗಿ ಟೆಂಡರ್ ಪಡೆದಿದ್ದು ಹಣ ಪಾವತಿ ಮಾಡಿ ತಿಂಗಳುಗಳೇ ಕಳೆದರೂ ನಮಗೆ ಬಿಲ್ ನೀಡ್ತಿಲ್ಲ. ಬಿಲ್ ಕೇಳಿದಂತಹ ಸಂದರ್ಭದಲ್ಲಿ ಪ್ರಸ್ತುತ ಇರುವ ಪಿಡಿಒ ನಾರಾಯಣಸ್ವಾಮಿ ನನಗೆ ಗೊತ್ತಿಲ್ಲವೆಂಬ ಉಡಾಫೆ ಉತ್ತರ ಕೊಡುತ್ತಾರೆ. ವರ್ಗಾವಣೆಯಾಗಿರುವ ಶಂಕರಪ್ಪ ಪಿಡಿಒ ಅವರನ್ನ ಕೇಳಿದ್ರೆ ಮನೆಯಲ್ಲಿವೆ ಪುಸ್ತಕಗಳು ಕೊಡ್ತೇವೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಗ ಅನಿಲ್ ಕುಮಾರ್ ನೀಡ್ತಾರೆ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವ ಅಕ್ಕಯ್ಯಮ್ಮನವರ ಮಗ ಯಾಕೆ ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ವಿಚಾರದಲ್ಲಿ ತಲೆ ಹಾಕ್ತಾರೆ? ದಯವಿಟ್ಟು ಅಧಿಕಾರ ದುರುಪಯೋಗ ಆಗ್ತಿರುವ ಬಗ್ಗೆ ಅನುಮಾನವಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಹಾಗೂ ಕಚೇರಿ ಪುಸ್ತಕಗಳು ಮನೆಗೆ ಯಾಕೆ ತೆಗೆದುಕೊಂಡು ಹೋದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆಯಾಗಬೇಕು. ಕಡ್ಡಾಯವಾಗಿ ಗೇಟ್ ಆಕ್ಷನ್ ಪಡೆದವರು ಹಣ ಯಾವುದೇ ಚೆಕ್ ಮೂಲಕ ನೀಡಬಾರದೆಂದು ಯಾಕೆ ಕರಪತ್ರದಲ್ಲಿ ನಮೂದಿಸಿದ್ದಾರೆ? ಇದರ ಹಿಂದೆ ಬೇರೆ ಉದ್ದೇಶವಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ನಮ್ಮ ಹೆಸರು ವೆಂಕಟೇಶ್ ಅಂತ. ನಮ್ಮ ತಂದೆ ಹೆಸರು GK Srinivas ಅವರು. ಅವ್ರು ಸುಮಾರು ವರ್ಷಗಳಿಂದ ಇಲ್ಲಿ ಡೈಲಿ ಸಂತೆಯನ್ನು ಗೇಟ್ ಟೆಂಡರ್ ತಗೊಂಡು ಪ್ರತಿ ವರ್ಷ ಇದು ದುಡ್ಡು ಮಾಡ್ತಾಯಿದ್ರು. ಈ ಸಲ ನಾವು ಹರಾಜು ಫೆಬ್ರವರಿ ನಡೆದ ಹರಾಜಿನಲ್ಲಿ ನಮಗೆ 3,10,000ಕ್ಕೆ ಗೇಟ್ ಆಗಿದೆ. ಅದರಲ್ಲಿ 3 ಲಕ್ಷ ರೂಪಾಯಿನ ನಾವು ಕ್ಯಾಶ್ ಮುಖಾಂತರ ಪಂಚಾಯತ್ ಕಟ್ಟಿದ್ವಿ. ಆದರೆ ಆಗಿದ್ದಂಥ PDO Shankarappa ಅವರು ದುಡ್ಡು ಇಸ್ಕೊಂಡು ನಮಗೆ ರಿಸಿಪ್ಟ್ ಕೊಡ್ತಾ ಇಲ್ಲ. ಸುಮಾರು 6 ತಿಂಗಳು ನಡೀತಾ ಇದೆ. 6 ತಿಂಗಳಿಂದ ರಿಸಿಪ್ಟ್ ಕೊಡ್ತಾ ಇಲ್ಲ. ಇವತ್ತೇನಾದ್ರೂ ನಮಗೆ ರಿಸಿಪ್ಟ್ ಕೊಟ್ಟಿಲ್ಲ ಅಂದರೆ ನಾವು ಡಿಫಾಲ್ಟರ್ ಆಗಿ ತುಂಬ ತೊಂದರೆ, ಮುಂದಿನ ದಿನ ತೊಂದರೆ ಆಗುತ್ತೆ. ನಾವು ಟೆಂಡರ್ ಮತ್ತೆ ಮುಂದಿನ ವರ್ಷ ಟೆಂಡರ್ ಕೂಡ ಬರೋಕ್ಕಾಗಲ್ಲ. ಈಗ ಇದು ಉದ್ದೇಶಪೂರ್ವಕ ಇವ್ರು ಮಾಡ್ತಾ ಇರೋದು. ಯಾಕಂದ್ರೆ ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಈಗ ಅಧ್ಯಕ್ಷರಾಗಿರೋರು ಅವರು ನಮಗೆ ಆಗಲ್ಲ. ಈಗ ಅದೇ ಡೈಲಿ ಸಂತೆ ಇದು ಒಂದೈತೆ, ವಾರದ ಸಂತೆ. ವಾರದ ಸಂತೆ ಅವ್ರಿಗೆ ರಿಸಿಪ್ಟ್ ಕೊಟ್ಟಿದ್ದಾರೆ. ಅವ್ರು ಕಟ್ಟಿರೋ ಹಣಕ್ಕೆ ರಿಸಿಪ್ಟ್ ಕೊಟ್ಟಿದ್ದಾರೆ. ನಾವು ಕಟ್ಟಿರೋ ಹಣಕ್ಕೆ ರಿಸಿಪ್ಟ್ ಕೊಡ್ತಾ ಇಲ್ಲ. ಇವರು ಉದ್ದೇಶಪೂರ್ವವಾಗಿ ಬೇಕಂತ ನಮಗೆ ತೊಂದರೆ ಮಾಡ್ತಾ ಇರೋದು. ಇವತ್ತು ಏನು ನಮ್ಗೆ ತೊಂದರೆ ಆಗಿದೆ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಆಲ್ರೆಡಿ ಜಿಲ್ಲಾ ಪಂಚಾಯತಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ವಿ, EO complaint ಕೊಟ್ಟಿದ್ವಿ. PDOಗೆ ಈಗಿರುವಂಥ ಆಗಿದ್ದಂಥ ಶಂಕರಪ್ಪ ಅವರು ಕೂಡ ನಾವು ಫೋನ್ ಮಾಡಿ ಕೇಳಿದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ ಬಿಟ್ಟು ನಮ್ಮ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ.
ಈಗ ಪ್ರೆಸೆಂಟ್ ಇರೋ PDO ಏನು ಹೇಳ್ತಾ ಇದ್ದಾರೆ?
ಈಗಿರೋ PDOನ ಕೇಳಿದ್ರೆ ನಮಗೆ ಸಂಬಂಧಪಟ್ಟಿಲ್ಲ ಅದು ವಿಚಾರ, ನೀವು ಬೇಕಾದ್ರೆ ಆ ಶಂಕರಪ್ಪನವರ ಆಗಿದ್ದಂಥ ಶಂಕರಪ್ಪನವ್ರನ್ನ ಕೇಳಿ, ನಮ್ಮನ್ನು ಕೇಳಬೇಡಿ ಅಂತ ಹೇಳ್ತಾರೆ. ಈಗ ಹೋಗ್ಲಿ, ಈಗ ಹರಾಜಾಗಿದೆ, ಹರಾಜು ಬುಕ್ಕಲ್ಲಿ ಏನು ಎಂಟ್ರಿ ಆಗಿದೆ ಅಂತ ಡಾಕ್ಯುಮೆಂಟ್ ಕೇಳಿದ್ರೆ ಡಾಕ್ಯುಮೆಂಟ್ ನಮ್ಗೆ ಕೊಡ್ತಾ ಇಲ್ಲ. ಡಾಕ್ಯುಮೆಂಟ್ ಶಂಕರಪ್ಪ ಅವ್ರು ತಗೊಂಡೋಗಿದೆ ಅಂತ ಹೇಳ್ತಾರೆ. ಪಂಚಾಯತಿ ಡಾಕ್ಯುಮೆಂಟ್ ಅವರು PDO ಅವ್ರಿಗೆ ಏನಕ್ಕೆ ತಗೊಂಡು ಹೋಗ್ತಾರೆ ಮನೆಗೆ? ಪಂಚಾಯತಿ ಡಾಕ್ಯುಮೆಂಟ್ ಪಂಚಾಯತಿಯಲ್ಲಿ ಇರಬೇಕು, ಮನೆಗೆ ಏನಕ್ಕೆ ತಗೊಂಡೋಗ್ತಾರೆ ಅವರು? ಅವಶ್ಯಕತೆ ಏನಿರತ್ತೆ?
ಟ್ರಾನ್ಸ್ಫರ್ ಆದ ತಕ್ಷಣ ಅವ್ರದ್ದು ಏನು ಪುಸ್ತಕಗಳು ಏನು ತಗೋ, ಇದು ಪಂಚಾಯತಿ ಡಾಕ್ಯುಮೆಂಟ್ ಇದೆಯೋ ಪಂಚಾಯತಿಯಲ್ಲಿ ಕೊಡಬೇಕು. ಮನೆಯಲ್ಲಿ ಹೆಂಗೆ ಇಟ್ಕೋತಾರೆ? ನಾವು ಈಗ ಬಂದು ಪಂಚಾಯತಿಯಲ್ಲಿ ಕೇಳಿದ್ರೆ ಯಾವುದೇ ಡಾಕ್ಯುಮೆಂಟ್ ಕೊಡಲ್ಲ ನಮಗೆ ಇವರು. ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಹರಾಜಾಗಿರೋರು ಡಾಕ್ಯುಮೆಂಟ್ ಯಾಕೆ ಕೊಡ್ತಾ ಇಲ್ಲ ಇವರು?
ಅಲ್ಲ, ನೀವು ಅಮೌಂಟ್ ಎಷ್ಟು ನಿಮ್ಗೆ ಟೆಂಡರ್ ಆಯಿತು, ಎಷ್ಟು ಕೊಟ್ಟು
3,10,000ಕ್ಕೆ ಟೆಂಡರ್ ಆಗಿರೋ ಸರ್. ಅದ್ರ 3 ಲಕ್ಷ ರೂಪಾಯಿ ನಾವು ಡೆಪಾಸಿಟ್ ಕ್ಯಾಶ್ ಮುಖಾಂತರ ಕೊಟ್ಟಿರೋದು.
ಯಾಕೆ ಕ್ಯಾಶ್ ಕೊಟ್ರಿ, ಚೆಕ್ ಯಾಕೆ ಕೊಟ್ಟಿಲ್ಲ?
ಸರ್, ಇಲ್ಲಿ ಪಂಚಾಯತಿಯಲ್ಲಿ ಅವರೇ ಮೆನ್ಷನ್ ಮಾಡಿದ್ದಾರೆ, ಚೆಕ್ ಮುಖಾಂತರ ಯಾವುದೇ ರೀತಿ ಹಣ ತಗೊಳ್ಳಲ್ಲ. ಇರೋ ಲೆಕ್ಕದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ 10,000 ಮೇಲೆ ಏನಾದ್ರು ರೂಪಾಯಿ ನಾವು ಕಾಸು ಕಟ್ಬೇಕಂದ್ರೆ ಚೆಕ್ ಮುಖಾಂತರ ಕೊಡಲ್ಲ. ಆದ್ರೆ ಈ ಪಂಚಾಯತಿಯಲ್ಲಿ ಬರೀ ಕ್ಯಾಶ್ ಮುಖಾಂತರ ತಗೊಂತಾರೆ ಬಿಟ್ರೆ ಚೆಕ್ ಮುಖಾಂತರ ದುಡ್ಡು ತಗೊಳ್ಳಲ್ಲ ಸರ್ ಇವರು.
ಅದಕ್ಕೆ ಸಂಬಂಧಿಸಿದಂಥ ದಾಖಲೆ ಏನಾದ್ರು
ಅದು ಸಂಬಂಧಪಟ್ಟಂತೆ ನಾವು ಶಂಕರಪುರ ಬೆಳಗ್ಗೆ ಕಾಲ್ ಮಾಡಿದ್ರೆ ಅವ್ರು ಹೇಳ್ತಾರೆ, ನಾನು ಹಾಕೊಡ್ತೀನಿ, ಬಿಲ್ ಹಾಕೊಡ್ತೀನಿ, ನೀವು ಬೇರೆ ಏನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮೇಲೆ ದಿಮಾಕಿಂದ ಮಾತಾಡ್ತಾರೆ ಸರ್ ಅವರು.
శ్రీనివాస, డికే శ్రీనివాస. నేను ఇదే ఊరు. మా కాలం ఇది ఆక్షన్ రెండో నెల 24వ తారీఖు 2025లో చూస్తే నాకు 3,10,000 రూపాయలు చూస్తే ఆక్షన్ 3,10,000 చూస్తే
ఏం యాక్షన్ తీసుకోండి?
దినగేట్ చూస్తే నాకు ఇది రెసిప్ట్ ఏమి ఇలా చూసిండేది, ఇది ఆక్షన్ అనేది పుస్తకం అంటే అది ఇస్తా ఉన్నారు. ఆక్షన్
ఏం చెప్తున్నారు? ఏం చెప్తున్నారు అడిగితే?
అడిగితే రేపు ఇచ్చేస్తాను, మళ్ళీ రేపు ఇస్తాను చెప్తున్నాను.
ఎంతకి ఆక్షన్ పోయింది? ఎంత అమౌంట్ ఇచ్చిండారు?
3,10,000 దినగేట్ 3,10,000 తీసుకునేది. అడ్వాన్స్ 3 లక్షల రూపాయలు కట్టేసిన. నాకు రెసిప్ట్ ఇచ్చింది.
ఏం చెక్ ముఖాంతరం ఇచ్చిండారా, క్యాష్ ఇచ్చిండారా?
క్యాష్ ఇచ్చింది, క్యాష్ ఇచ్చింది. మా యప్ప కాలం నుంచి నేను గేట్ చూస్తాను. 90, 75 వయసు నుంచి మా యప్ప కాలం నుంచి నేను గేట్ చూస్తూ ఉండేది. మా యప్ప కాలం నుంచి నేను చూస్తూ ఉండేది.
PDO PDO అడిగితే మీరు?
continue 20 అడిగితే
ఏం చెప్తా ఉన్నారు?
అడిగితే అడిగితే ఆడుంది ఏడుంది చెప్తారు.
ఏం చెప్తా ఉన్నారు?
అడిగితే అడిగినప్పుడంతా ఈ పొద్దు వస్తాను, రేపు వస్తాను, ఇస్తానని చెప్పంటాడు. రసీదు లేదు. చూసిండేది అడిగితే రిసిప్ట్ ఇది ఆక్షన్ పుట్టలు అంటే ఇస్తా ఉండాల.
మీరు ఆక్షన్ అప్పుడు ఎవరు పీడిఓ ఉండింది? ఎవరు?
వీడు ఉండి చక్రప్ప.
వాళ్ళు ఏం చెప్తా ఉన్నారు?
వాళ్ళే చెప్తా ఉండాలి, ఇస్తాను, వస్తాను, ఇస్తాను అని చెప్తా ఉన్నారు. వీలేదు. 5 నెలల నుంచి 6 నెలలు అయింది నాకు.
ఇప్పుడు ప్రెసెంట్ ఉండే పీడిఓ ఏం చెప్తా ఉన్నారు? నారాయణ స్వామి వాళ్ళు?
నాన్న సమయం నా దగ్గర లేవు బుక్కులు చెప్తున్నారు.